ನಮಸ್ಕಾರ, ಹೇಗಿದ್ದೀರಾ ನನ್ನೆಲ್ಲ ಪ್ರೀತಿಯ ಸ್ನೇಹಿತರು? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ ರಾಯರ ಪೂರ್ಣ ಅನುಗ್ರಹದಿಂದ. ನೀವೆಲ್ಲರೂ ಕೂಡ ರಾಯರ ಅನುಗ್ರಹದಿಂದ ಚೆನ್ನಾಗಿದ್ದೀರಿ ಅಂತ ಹೇಳಿ ನಾನು ಭಾವಿಸ್ತೀನಿ. ರಾಯರನ್ನು ನಂಬಿ ಯಾರು ಚೆನ್ನಾಗಿರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಎಲ್ಲರೂ ಕೂಡ ಚೆನ್ನಾಗಿರಬಹುದು. ರಾಯರು ಆ ರೀತಿಯಾಗಿ ಎಲ್ರಿಗೂ ಅನುಗ್ರಹವನ್ನು ಮಾಡ್ತಾರೆ. ಇವತ್ತಿನ ಒಂದು ವಿಶೇಷವಾದಂತಹ ಸಂಚಿಕೆ ಇದು ಅಂತ ಹೇಳಿ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ರಾಯರ ಆರಾಧನಾ ಮಹೋತ್ಸವ ಪ್ರಾರಂಭವಾಗ್ತಾ ಇದೆ ನಾಳೆಯಿಂದ. ಯಾರೆಲ್ಲ ರಾಯರ ಆರಾಧನೆಯನ್ನ ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ, ರಾಯರ ಪೂರ್ಣ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅನ್ಕೊಂಡಿದ್ದೀರಿ, ಅವರಿಗೆ ಸುದೀನ ಈ ಒಂದು 3 ದಿನಗಳು ಅಂತ ಹೇಳಿ. ಯಾಕಂದ್ರೆ ವಿಶೇಷವಾಗಿ ಬೃಂದಾವನಸ್ಥರಾಗಿರುವಂತಹ ನಮ್ಮ ಗುರು ಸಾರ್ವಭೌಮರು ಈ 3 ದಿನಗಳ ಕಾಲ ತಮ್ಮ ಕಣ್ಣುಗಳನ್ನು ತೆರೆದು ಬರುವಂಥ ಭಕ್ತರನ್ನ ಹರಿಸ್ತಾರೆ, ಆಶೀರ್ವದಿಸ್ತಾರೆ ಅನ್ನುವಂಥದ್ದು ವೈಶಿಷ್ಟ್ಯ. ಹಾಗಾಗಿ ಆರಾಧನೆ ಅಂದ ತಕ್ಷಣ ರಾಯರ ಭಕ್ತರಲ್ಲಿ ಒಂದು ವಿಶೇಷವಾದಂಥ ಆನಂದ ಅಂತಲೇ ಹೇಳಬಹುದು. ನನಗಂತೂ ರಾಯರ ಈ 3 ದಿನದ ಆರಾಧನೆ ಸಂಭ್ರಮ ತುಂಬ ತುಂಬ ಸಂತೋಷವನ್ನು ಕೊಡುತ್ತೆ. ಯಾಕಂದರೆ ವಿಶೇಷವಾಗಿ ರಾಯರ ಒಂದು ಕೃಪೆಗೆ ಪಾತ್ರರಾಗಲಿಕ್ಕೆ ಈ 3 ದಿನವನ್ನು ನಾವು ತುಂಬ ವಿಶೇಷವಾಗಿ ಬಳಸ್ಕೊಳ್ಬೇಕು. ಜೊತೆಗೆ ನಮ್ಮ ಇಷ್ಟಾರ್ಥ ಸಿದ್ಧಿಯನ್ನು ಕೂಡ ನಾವು ಈ 3 ದಿನದಲ್ಲಿ ಮಾಡ್ಕೊಳ್ಬಹುದು ಅಂತ ಹೇಳಿ. ಯಾಕಂದರೆ ನಾನೀಗಾಗಲೇ ನಿಮಗೆ ಹೇಳಿದೆ, ರಾಯರು ಈ 3 ದಿನದಲ್ಲಿ ತಮ್ಮ ಕಣ್ಣನ್ನು ತೆರೆದು ಭಕ್ತರನ್ನು ನೋಡ್ತಾರೆ ಅನ್ನುವಂಥದ್ದು ಬಹಳ ವೈಶಿಷ್ಟ್ಯ. ಯಾಕಂದರೆ ಆರಾಧನೆ ಅಂತ ಹೇಳಿದ್ರೆ ರಾಯರು ಸಶರೀರವಾಗಿ ಬೃಂದಾವನಸ್ಥರಾದಂತಹ ದಿನ ಅಂತ ಹೇಳಲಾಗತ್ತೆ ಈ ಒಂದು ಶ್ರಾವಣ ಮಾಸದಲ್ಲಿ. ಸೊ ಹಾಗಾಗಿ ರಾಯರು ಈ ರೀತಿ ಸಶರೀರವಾಗಿ ಬೃಂದಾವನಸ್ಥರಾದಂತಹ ಸಂದರ್ಭದಲ್ಲಿ ಭಕ್ತಾದಿಗಳು ಕೇಳ್ತಾರೆ, ಈ ರೀತಿಯಾಗಿ ನೀವು <clears throat> ಬೃಂದಾವನಸ್ಥರಾಗ್ತಾ ಇದ್ದೀರಿ, ನಿಮ್ಮ ದರ್ಶನ ಭಾಗ್ಯ ನಮಗೆ ಇನ್ನು ಮೇಲೆ ಇಲ್ದಾಗ ಆಗ್ತಾ ಇದೆ ಅಂತ ಹೇಳಿ ಕೇಳಿದಾಗ ರಾಯರು ಹೇಳ್ತಾರಂತೆ, ಚಿಂತೆ ಮಾಡಬೇಡಿ, ನಾನು ಪ್ರತಿ ವರ್ಷವೂ ಕೂಡ ಈ ಶ್ರಾವಣ ಮಾಸದಲ್ಲಿ ಬರುವಂಥ ಈ ಒಂದು ಆರಾಧನೆಯನ್ನ ಮಾಡುವಂಥ ಈ ಸುಸಂದರ್ಭದಲ್ಲಿ ನಾನು ನಿಮ್ಮನ್ನ ನೋಡ್ತೇನೆ, ನಿಮಗೆ ದರ್ಶನವನ್ನು ಇಡ್ತೇನೆ ಅಂತ ಹೇಳಿ, ಮತ್ತೆ ನಿಮ್ಮ ವಿಶೇಷ ಪೂಜೆಯನ್ನು ನಾನು ಸ್ವೀಕರಿಸ್ತೇನೆ ಈ 3 ದಿನಗಳಲ್ಲಿ ಅಂತ ಹೇಳಿ ರಾಯರು ಹೇಳ್ತಾರಂತೆ. ಆ ರೀತಿಯಾಗಿ ರಾಯರ ಈ ಒಂದು 3 ದಿನ ಆರಾಧನೆ ಏನಿದೆ, ಉತ್ತರಾರಾಧನೆ, ಮಧ್ಯಾರಾಧನೆ, ಪೂರ್ವಾರಾಧನೆ, ಈ 3 ದಿನ ಏನಿದೆ ಬಹಳಾನೇ ವೈಶಿಷ್ಟ್ಯವಾದಂಥ ಒಂದು ದಿನ ಅಂತಾನೆ ಹೇಳಬಹುದು. ಮೊದಲನೇದಾಗಿ ಬರುವಂಥದ್ದು ಪೂರ್ವಾರಾಧನೆ, ತದನಂತರ ಮಧ್ಯಾರಾಧನೆ, ತದನಂತರ ಉತ್ತರಾರಾಧನೆ ಅಂತ ಹೇಳಿ ಈ 3 ದಿನ ಆರಾಧನೆಯನ್ನು ಈ ರೀತಿಯಾಗಿ ನಾವು ಆಚರಣೆಯನ್ನು ಮಾಡ್ತೀವಿ. ಸೊ ಯಾರೆಲ್ಲ ಆರಾಧನೆಯನ್ನ ಮಾಡ್ತಾ ಇದ್ದೀರಿ ಅವರಿಗೆ ವಿಶೇಷವಾಗಿ ಕೆಲವೊಂದು ವ್ರತಗಳನ್ನು, ಪೂಜೆಗಳನ್ನು ಹೇಳ್ಕೊಡ್ತೀನಿ ಈ 3 ದಿನ ಮಾಡುವಂಥದ್ದು ಅಂತ ಹೇಳಿ. ಇವತ್ತು ಇಲ್ಲಾಂದ್ರೂ ನಿಮಗೊಂದು 2-3 ವಿಡಿಯೋಗಳನ್ನು ನಾನು ಈ ಒಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಸಾಧ್ಯವಾಗುತ್ತೆ ಅಂಥವರು ಈ 3 ದಿನ ರಾಯರ ಆರಾಧನೆಗಳನ್ನು ಮಾಡಿ. ಜೊತೆಗೆ ಕೆಲವೊಂದು ವಿಶೇಷ ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಹೆಣ್ಣುಮಕ್ಕಳು ಆಚರಣೆಯನ್ನು ಮಾಡಬೇಕು ಅಂತ ಇದ್ದೀರಿ, ಅವರು ನಿಮ್ಮ ಏನು ಡೇಟ್ಗಳೆಲ್ಲ ಮುಗಿದಿದ್ರೆ, ನಿಮ್ಮ ಡೇಟಲ್ಲಿ ಸರಿಯಾಗಿ 5 ದಿನ ಆಗಿದ್ದರೆ ಅಥವಾ 4 ದಿನ ಕಂಪ್ಲೀಟ್ ಆಗಿರಬೇಕು, 5ನೇ ದಿನ ನೀವು ತಲೆಗೆ ಸ್ನಾನ ಮಾಡಿಕೊಂಡು ವ್ರತವನ್ನು ಆಚರಣೆ ಮಾಡಬಹುದು, ನಿಮ್ಮದು ಎಲ್ಲ ಮುಗಿದಿದ್ರೆ, ಸರಿನಾ? ಅಂಥವರು ಈ ಒಂದು 3 ದಿನದ ರಾಯರ ಸೇವೆಯನ್ನು ಮಾಡಬಹುದು. ಇನ್ನು 3 ದಿನವೂ ಕೂಡ ವಿಶೇಷವಾಗಿ ರಾಯರಿಗೆ ಕೆಲವೊಂದು ನೀತಿ ನಿಯಮಗಳನ್ನು ಪಾಲನೆ ಮಾಡಬೇಕು. ಮನೆಯಲ್ಲಿ ಯಾವುದೇ ರೀತಿ ಮಾಂಸಾಹಾರವನ್ನು ಮಾಡಬಾರ್ದು. ಸೊ ಅದೆಲ್ಲ ನಿಮಗೆ ಗೊತ್ತಿರುತ್ತೆ ರಾಯರ ಭಕ್ತರು ಅಂದಮೇಲೆ. ಆದರೂ ಕೂಡ ನಾನು ಹೇಳುವಂಥ ಕೆಲವೊಂದು ಕರ್ತವ್ಯಗಳನ್ನು ನಾನು ಹೇಳ್ತೀನಿ ನಿಮಗೆ, ಸರಿನಾ? ಇನ್ನು ಬ್ರಹ್ಮಚರ್ಯ ಪಾಲನೆ ಮಾಡುವಂಥದ್ದು, ಇದೆಲ್ಲವೂ ಕೂಡ ನಾವು ಈ 3 ದಿನ ಆಚರಣೆ ಮಾಡಲೇಬೇಕಾದಂಥ ವಿಧಿ ವಿಧಾನಗಳು. ಸೊ ಹಾಗಾಗಿ ಈ ಒಂದು ಆಚರಣೆಗಳನ್ನು ಮಾಡ್ತಾ ಈ 3 ದಿನ ಏನು ನಾವು ರಾಯರ ಒಂದು ಆರಾಧನೆಯ ಈ ಒಂದು ಸುಸಂದರ್ಭದಲ್ಲಿ ವಿಶೇಷವಾಗಿ ಪೂರ್ಣಬೋಧ ಶ್ಲೋಕವನ್ನು ನೀವು ಇಷ್ಟು ದಿನ ಹೇಳದೇ ಇದ್ರೂ ಪರವಾಗಿಲ್ಲ, ಈ 3 ದಿನದಲ್ಲಿ ನೀವು ಈ ಒಂದು ಶ್ಲೋಕವನ್ನು ಹೇಳಬೇಕು. ಯಾಕಂದರೆ ರಾಯರ ಈ ಒಂದು ಆರಾಧನೆ ಅಂತ ಏನು ಹೇಳ್ತೀವಿ ಅಂದರೆ, ರಾಯರು ಸಶರೀರರಾಗಿ ಬೃಂದಾವನಸ್ಥರಾದ್ರಲ್ವಾ, ಈ ಒಂದು ಸುಸಂದರ್ಭದಲ್ಲೇ ರಚನೆಯಾದಂತಹ ಶ್ಲೋಕ ಇದು. ಅಪ್ಪಣಾಚಾರ್ಯರು ರಚನೆ ಮಾಡಿದಂಥ ಒಂದು ಶ್ಲೋಕ. ಕೊನೆಯದಾಗಿ ಸಾಕ್ಷಿ ಹಯಾಸ್ಯೋತ್ರಹಿ ಅಂತ ಹೇಳಿ ರಾಯರ ಬಾಯಿಂದ ಬಂದಂಥ ಒಂದು ಸಾಲು ಒಳಗೊಂಡಿರುವಂಥ ಒಂದು ಶ್ಲೋಕ. ಈ ಶ್ಲೋಕದ ಮಹಿಮೆ ತುಂಬ ಅಪಾರ, ತುಂಬ ತುಂಬ ಅಪಾರ. ನನಗೆ ಒಂದು ಈ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಲಾಸ್ಟ್ ಟೈಮ್ ನಾನು ಈ ಒಂದು ಶ್ಲೋಕದ ಬಗ್ಗೆ ಹಾಕಿದಾಗ ನೀವು ಆ ವಿಡಿಯೋ ಚೆಕ್ ಮಾಡಿದ್ರೆ, ನಾನು ಆ ವಿಡಿಯೋನ ಪಿನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಆ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ತುಂಬ ಜನ ಕೇಳಿದ್ದಾರೆ, ಮೇಡಮ್ ಇದನ್ನು ಹೆಣ್ಮಕ್ಳು ಹೇಳಬಾರ್ದಂತೆ, ಹೌದಾ, ಹೆಣ್ಮಕ್ಳು ಹೇಳಬಾರ್ದಂತೆ, ನೀವು ಹೇಳ್ತಾ ಇದ್ದೀರಲ್ಲ, ನೀವು ಹೇಳ್ಕೊಡ್ತಾ ಇದ್ದೀರಲ್ಲ ಅಂತ ಹೇಳಿ ತುಂಬ ಜನ ಕೇಳಿದ್ದಾರೆ. ಮತ್ತು ಈಗ ಮೊನ್ನೆ ಮೊನ್ನೆ ಯಾರು ನನಗೆ ಒಂದು ವಾಟ್ಸಪ್ಪಲ್ಲಿ ಕಳಿಸಿದ್ದಾರೆ, ಒಬ್ಬರು ವಿಡಿಯೋನೇ ಕಳಿಸಿದ್ದಾರೆ. ಅವರು ಒಂದು ವಿಡಿಯೋ ಲಿಂಕನ್ನು ಕಳಿಸಿ, ಮೇಡಮ್ ದಯವಿಟ್ಟು ನೋಡಿ, ಇವರು ಹೇಳ್ತಾ ಇದ್ದಾರೆ ಈ ಒಂದು ಶ್ಲೋಕವನ್ನು ಹೇಳೋದ್ರಿಂದ ಇಷ್ಟೆಲ್ಲ ತೊಂದರೆಗಳಾಗತ್ತಂತೆ, ಹೇಳಬಾರ್ದಂತೆ ಹೆಣ್ಮಕ್ಳು, ನೀವು ನೋಡಿದ್ರೆ ಹೇಳ್ಕೊಟ್ಬಿಟ್ಟಿದ್ದೀರಾ, ನಾನು ಹೇಳ್ಬಿಡ್ತಾ ಇದ್ದೀನಿ ಈ ಶ್ಲೋಕನ, ನನಗೆ ಭಯ ಆಗ್ತಾ ಇದೆ ಇವಾಗ ಅಂತ ಹೇಳಿ ಒಂದು ವಿಡಿಯೋನ ಶೇರ್ ಮಾಡ್ತಾರೆ ನನ್ನ ಹತ್ರ. ಸರಿ ಅಂತ ಹೇಳಿ ನಾನು ಆ ವಿಡಿಯೋ ಓಪನ್ ಮಾಡಿದಾಗ ಆ ವಿಡಿಯೋದಲ್ಲಿ ಎಷ್ಟು ನೆಗೆಟಿವ್ ಆಗಿ ಹೇಳಿದ್ದಾರೆ ಈ ಒಂದು ಶ್ಲೋಕದ ಬಗ್ಗೆ ಅಂತ ಹೇಳಿದ್ರೆ, ಅದೇ ಒಂದು ಚಾನಲಲ್ಲೇ ಸ್ವಲ್ಪ ದಿನದ ಹಿಂದೆ ಇನ್ನೊಂದು ವಿಡಿಯೋ ಹಾಕಿದ್ದಾರೆ. ಆ ವಿಡಿಯೋದಲ್ಲಿ ಈ ಶ್ಲೋಕವನ್ನು ಹೇಳೋದ್ರಿಂದ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಹೇಳಿದ್ದಾರೆ. ಅದಾದ ಮೇಲೆ ಈ ವಿಡಿಯೋದಲ್ಲಿ ಈ ಶ್ಲೋಕವನ್ನು ಹೇಳೋದ್ರಿಂದ ನಿಮ್ಮ ಮಕ್ಳಿಗೆ ಹಿಂಗಾಗುತ್ತೆ, ನಿಮ್ಮ ಮನೆಗೆ ಹಿಂಗಾಗುತ್ತೆ, ನಿಮಗೆ ಹಿಂಗಾಗುತ್ತೆ ಅಂತ ಹೇಳಿದ್ದಾರೆ. ನಾವು ಒಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ರಾಯರ ವಿಡಿಯೋಗಳನ್ನು ನೀವು ಮಾಡ್ತೀರಾ ಅಂದರೆ ಸರಿಯಾಗಿ ತಿಳ್ಕೊಂಡು ಮಾಡಿ. ಯಾರೋ ಒಂದು ವಿಡಿಯೋದಲ್ಲಿ ಏನೋ ಹೇಳಿರ್ತಾರೆ, ಅದನ್ನು ನೀವು ಹೇಳಿ, ಅದರ ಬಗ್ಗೆ ಖಂಡಿತ ಇಲ್ಲ ಸಲ್ಲದನ್ನು ಹೇಳಬೇಡಿ ಅಂತಲೇ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಒಂದು ಶ್ಲೋಕದ ಮಹಿಮೆ ಇದೆಯಲ್ವಾ, ತುಂಬ ಅಪಾರ. ಅದನ್ನು ಅನುಭವಿಸಿರೋರಿಗೆ ಮಾತ್ರ ಗೊತ್ತಿರುತ್ತೆ. ಶ್ಲೋಕಗಳನ್ನು ಪಾರಾಯಣ ಮಾಡಲಿಕ್ಕೆ ನಿಮ್ಮಲ್ಲಿ ಮನಸ್ಸಿರಬೇಕು ಮೊದಲನೇದಾಗಿ. ತಪ್ಪನ್ನು ಹೇಳಬಾರ್ದು, ಖಂಡಿತವಾಗ್ಲೂ ಶ್ಲೋಕಗಳನ್ನು ತಪ್ಪು ತಪ್ಪಾಗಿ ಉಚ್ಚಾರಣೆ ಮಾಡಬಾರ್ದು.
ಯಾಕೆ ಉಚ್ಚಾರಣೆ ಮಾಡಬಾರ್ದು ಅಂದರೆ ಆ ಶ್ಲೋಕದ ಪೂರ್ಣ ಫಲ ನಿಮಗೆ ಸಿಗೋದಿಲ್ಲ ಅಂತ ಹೇಳಿ ಉಚ್ಚಾರಣೆ ಮಾಡಬಾರ್ದು ಆ ರೀತಿ ಅಂತ ಹೇಳ್ತಾರೆಯೇ ಹೊರತಾಗಿ ಶ್ಲೋಕವನ್ನು ಹೇಳಬಾರ್ದು ಹೆಣ್ಮಕ್ಳು ಅಂತ ಹೇಳಿ ಖಂಡಿತ ಯಾರೂ ತಪ್ಪು ತಿಳ್ಕೊಳ್ಬೇಡಿ. ಯಾಕಂದರೆ ಇದು ನನ್ನ ಸ್ವಂತ ಅನುಭವ. ಈ ಒಂದು ಪೂರ್ಣಬೋಧ ಶ್ಲೋಕವನ್ನು ನಾನು ಸುಮಾರು ವರ್ಷಗಳಿಂದ ಹೇಳ್ತಾ ಇದ್ದೀನಿ. ಇವತ್ತು ನಿನ್ನೆಯಿಂದ ಅಥವಾ ಇನ್ಯಾರೋ ಹೇಳಿದ್ರು ಅಂತ ಹೇಳಿ ನಾನು ಈ ಶ್ಲೋಕವನ್ನು ಹೇಳ್ತಾ ಇಲ್ಲ. ಈ ಶ್ಲೋಕದ ಮಹತ್ವ ನನಗೆ ಗೊತ್ತಾದ ದಿನದಿಂದ ನಾನು ಈ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇದ್ದೀನಿ. ನನ್ನ ಮನಸಾರೆ ಪಾರಾಯಣ ಮಾಡ್ತಾ ಇದ್ದೀನಿ, ಪ್ರತಿದಿನ ಪಾರಾಯಣ ಮಾಡ್ತಾ ಇದ್ದೀನಿ. ನನ್ನನ್ನು ರಾಯರು ಏನೂ ಮಾಡಿಲ್ಲ, ಯಾವ ಬೀದಿಗೂ ತಳ್ಳಿಲ್ಲ, ಅಥವಾ ಇನ್ನೇನೋ ನನಗೆ ಶಾಪ ಕೊಟ್ಟು ನನ್ನ ಜೀವನ ಏನೂ ಹಾಳಾಗಿಲ್ಲ. ನಾನು ಪ್ರತಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನೇ ಹೊಂದ್ತಾ ಇದ್ದೀನಿ ಹೊರತಾಗಿ ನನಗೆ ಯಾವುದೇ ತೊಂದರೆ ತಾಪತ್ರೆಗಳು ರಾಯರು ನನಗೆ ಕೊಟ್ಟಿಲ್ಲ. ಖಂಡಿತ ಸತ್ಯ. ರಾಯರ ಮುಂದೆನೇ ಕುತ್ಕೊಂಡು ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ಇಲ್ಲ ಸಲ್ಲದ್ದನ್ನು ಈ ಶ್ಲೋಕದ ಮೇಲೆ ನೀವು ಹೇಳಬೇಡಿ, ಹೇಳಲಿಕ್ಕೆ ಹೋಗಬೇಡಿ. ಯಾಕಂದರೆ ಈ ಶ್ಲೋಕವನ್ನು ನೀವು ಪಾರಾಯಣ ಮಾಡಬೇಕು, ಅದರ ಅನುಭವವನ್ನು ಪಡ್ಕೊಳ್ಬೇಕು, ತದನಂತರ ನೀವು ಮತ್ತೊಬ್ಬರಿಗೆ ಹೇಳ್ಕೊಡ್ಬೇಕು. ಆಗ ಅದರ ಸಿದ್ಧಿ ಆಗುತ್ತೆ, ಪೂರ್ಣ ಫಲ ಅವ್ರಿಗೆ ಸಿಗುತ್ತೆ ಅಂತ ಹೇಳಿ ಈ ಶ್ಲೋಕವನ್ನು ನಾನು ಎಷ್ಟೋ ವರ್ಷಗಳಿಂದ ಹೇಳ್ತಾ ಇದ್ದೀನಿ. ನನಗೆ ಯಾವುದೇ ತೊಂದರೆ ಇದುವರೆಗೂ ಕೂಡ ಆಗೇ ಇಲ್ಲ. ಈ ಒಂದು ದೊಡ್ಡ ಶ್ಲೋಕ ಇದು, ನಾನು ಅದನ್ನು ಕಂಠಪಾಠ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಈ ಶ್ಲೋಕವನ್ನು ಕೇವಲ ರಾಯರ ಸೇವೆ ಮಾಡೋದ ಟೈಮಲ್ಲಿ ಅಂತ ಅಲ್ಲ, ಯಾವಾಗೆಲ್ಲ ನನಗೆ ತುಂಬ ತೊಂದರೆ ಆಗುತ್ತೆ ಅಥವಾ ನನ್ನ ಮನಸ್ಸು ತುಂಬ ಏನೋ ನೋವಲ್ಲಿದೆ ಅಂತ ಹೇಳಿದಾಗ ಈ ಶ್ಲೋಕವನ್ನು ನಾನು ಪಾರಾಯಣ ಮಾಡ್ಕೊಳ್ತಾ ಇರ್ತೀನಿ, ಮನಸ್ಸಲ್ಲಿ ಪಾರಾಯಣ ಮಾಡ್ಕೊಳ್ತಾನೆ ಇರ್ತೀನಿ ಈ ಶ್ಲೋಕವನ್ನು. ಇದರಿಂದ ಖಂಡಿತ ಯಾವುದೂ ತೊಂದರೆ ಆಗಲ್ಲ. ನಿಮ್ಮ ಮನೆ ಎಷ್ಟರ ಮಟ್ಟಕ್ಕೆ ಉದ್ಧಾರವಾಗುತ್ತೆ ಅಂದರೆ ನೀವು ಇದನ್ನು ಹೇಳಿ ಅನುಭವಿಸ್ಬೇಕು ಖಂಡಿತ. ಮತ್ತು ಈ ವಿಡಿಯೋಗಳನ್ನ ಮಾಡೋರು ಯಾರಿರ್ತಾರೆ ಅವರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮಗೆ ಗೊತ್ತಿಲ್ಲದೆ ಇದ್ದರೆ ಖಂಡಿತ ಈ ರೀತಿಯ ತಪ್ಪು ಮಾಹಿತಿಗಳನ್ನು ಹಂಚಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ಕರೆಕ್ಟಾಗಿ ತಿಳ್ಕೊಳ್ಳಿ, ನೀವು ಆ ಶ್ಲೋಕವನ್ನು ಪಾರಾಯಣ ಮಾಡಿ, ತದನಂತರ ನೀವು ಮತ್ತೊಬ್ಬರಿಗೆ ಒಂದು ವಿಡಿಯೋ ಮುಖಾಂತರ ತಿಳಿಸಿ ಹೊರತಾಗಿ ನಿಮಗೆ ಗೊತ್ತಿಲ್ಲದೆ ಇದ್ದರೆ ಆ ವಿಷಯದ ಬಗ್ಗೆ ಖಂಡಿತವಾಗ್ಲೂ ದಯವಿಟ್ಟು ಈ ರೀತಿಯ ತಪ್ಪು ತಿಳುವಳಿಕೆಯನ್ನು ಯಾರಿಗೂ ಕೊಡೋಕ್ಕೆ ಹೋಗಬೇಡಿ. ನನಗೆ ತುಂಬ ಮನಸ್ಸಿಗೆ ಬೇಜಾರಾಯಿತು, ನಾನು ಹೇಳ್ಕೊಟ್ಟು ತಪ್ಪು ಮಾಡಿದ್ನ ಹಾಗಾದರೆ ಅಂತ ನನಗೆ ಅನ್ನಿಸ್ಬಿಡ್ತು. ಆಗ ಅವ್ರಿಗೆ ನಾನು ಹೇಳಿದಾಗ, ಇಲ್ಲ ಮೇಡಮ್, ನಾನು ಅವರಿಗೇನೆ ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ, ವೀಣಮ್ಮನೇ ಈ ಶ್ಲೋಕವನ್ನು ಪಾರಾಯಣ ಮಾಡಿದ್ದಾರೆ ಅಂತ ಹೇಳಿ, ಆದರೂ ಕೂಡ ಅವರು ಈ ಥರ ವಿಡಿಯೋ ಮಾಡಿದ್ದಾರೆ, ನನ್ನೊಂದು ಕಮೆಂಟನ್ನು ತೆಗೆದು ಹಾಕಿದ್ದಾರೆ ಅಂತ ಹೇಳಿ ನಂಗೆ ಆ ವಿಡಿಯೋ ಲಿಂಕನ್ನು ಕಳಿಸಿದ್ರು. ಇನ್ನು ಈಗಷ್ಟೇ ಪ್ರಾರಂಭವಾಗಿರುವಂಥ ಒಂದು ಚಾನಲ್ ಅದು. ಯಾಕೆ ಈ ಥರ ಎಲ್ಲ ಹೇಳ್ತಾರೆ ನನಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಆದರೆ ನಾನು ನನ್ನ ಒಂದು ಅನುಭವದ ಮೇಲೆ ನಿಮ್ಗೆ ಹೇಳೋದಾದರೆ, ಈ ಒಂದು ಮಹಾ ಶ್ಲೋಕವನ್ನು ನೀವು ಪಾರಾಯಣ ಮಾಡ್ತೀರಾ ಅಂದರೆ ನಿಮ್ಮಷ್ಟು ಪುಣ್ಯವಂತರೆ ಯಾರೂ ಇಲ್ಲ, ನಿಮ್ಮಷ್ಟು ಪುಣ್ಯವಂತರೆ ಯಾರೂ ಇಲ್ಲ. ಅಷ್ಟು ವಿಶೇಷವಾದಂಥ ಒಂದು ಶ್ಲೋಕ ಈ ಪೂರ್ಣಬೋಧ ಶ್ಲೋಕ ಅನ್ನುವಂಥದ್ದು. ಯಾವುದೇ ತಪ್ಪಿಲ್ಲ, ಹೆಣ್ಮಕ್ಳು ಪಾರಾಯಣ ಮಾಡಬಾರ್ದು ಅಂತ ಇಲ್ಲಿ ಏನೂ ಇಲ್ಲ. ದಯಮಾಡಿ ಪಾರಾಯಣ ಮಾಡಿ, ನಿಮ್ಮ ಜೀವನ ಖಂಡಿತ ತುಂಬ ಚೆನ್ನಾಗಾಗತ್ತೆ. ನೀವು ಅದನ್ನು ಅನುಭವಿಸ್ತೀರಿ, ಪ್ರತಿ ದಿನದಿಂದ ದಿನಕ್ಕೆ ಅನುಭವಿಸ್ತೀರಿ. ನಿಮ್ಮ ಮನೇಲಿ ಮಕ್ಕಳು ಎಜುಕೇಷನಲ್ಲಿ ಒಳ್ಳೆ ಮಟ್ಟಕ್ಕೆ ಬರ್ತಾರೆ, ನಿಮ್ಮ ಮನೆಯವರು ಒಳ್ಳೆ ಮಟ್ಟಕ್ಕೆ ಬರ್ತಾರೆ, ನಿಮ್ಮ ಮನೆ ಉದ್ಧಾರವಾಗುತ್ತೆ. ನಿಜವಾಗ್ಲೂ ತುಂಬ ಬದಲಾವಣೆಯನ್ನು ನೀವು ನೋಡ್ತೀರಿ. ಈ ಶ್ಲೋಕವನ್ನು ದಯಮಾಡಿ ಪ್ರತಿನಿತ್ಯ ಹೇಳಿ. ರಾಯರ ಅನುಗ್ರಹ ಯಾರಿಗೆಲ್ಲ ಬೇಕು ಅಂತ ಹೇಳ್ತೀರಲ್ವ, ಈ ಶ್ಲೋಕದ ಮೂಲಕ ಸುಲಭವಾಗಿ ರಾಯರ ಅನುಗ್ರಹವನ್ನು ನೀವು ಪಡ್ಕೊಳ್ಬೋದು. ದೊಡ್ಡದಾಗತ್ತೆ, ಸ್ವಲ್ಪ ಕಲಿತಾ ಕಲಿತಾ ನಿಮಗೆ ಇದು ಅಭ್ಯಾಸ ಆಗ್ಬಿಡುತ್ತೆ. ಈ ಶ್ಲೋಕವನ್ನು ಪ್ರಪ್ರಥಮವಾಗಿ ಒಂದು ಹೆಣ್ಮಗಳಾಗಿ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ ಪ್ರಸಾರ ಮಾಡಿರೋದು ಅಂದರೆ ಅದು ನಾನೇ. ಇನ್ಯಾರ್ದು ಕೂಡ ಹೆಣ್ಮಕ್ಳು ವಾಯ್ಸಲ್ಲಿ ನಾನು ಕೇಳಿಲ್ಲ. ಅದಾದಮೇಲೆ ಒಂದೆರಡು ಚಾನಲಲ್ಲಿ ನಾನು ಕೇಳಿದ್ದೀನಿ, ಹೇಳಿದ್ದಾರೆ, ಅವರು ಕೂಡ ಹೇಳಿದ್ದಾರೆ. ಅದು ಬಿಟ್ಟರೆ ಪ್ರಥಮವಾಗಿ ನಾನು ಈ ಒಂದು ವಿಡಿಯೋನ ನನ್ನ ಪರಿಮಳಾಚಾರ್ಯ ಚಾನಲಲ್ಲಿ ಯಾವುದೋ ಕಾಲದಲ್ಲೇ ಅಪ್ಲೋಡ್ ಮಾಡಿದ್ದೀನಿ ನಾನು. ಅದಾದಮೇಲೆ ಈ ಒಂದು ಚಾನಲಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಉದ್ದೇಶ ಏನು ಅಂದರೆ ಈ ಒಂದು ಮಹತ್ವವಾದಂಥ ಒಂದು ಶ್ಲೋಕದ ವಿಶೇಷತೆ, ವಿಶೇಷ ಫಲವನ್ನು ನೀವೆಲ್ಲರೂ ಪಡ್ಕೊಳ್ಳಿ ಅಂತ ಹೇಳಿ. ಹಾಗಾಗಿ ಈ ಒಂದು ಶ್ಲೋಕವನ್ನು ಈ 3 ದಿನ, ನೀವು ಇಷ್ಟು ದಿನ ಹೇಳದೇ ಇದ್ರೂ ಪರವಾಗಿಲ್ಲ, ಈ 3 ದಿನ ಖಂಡಿತವಾಗ್ಲೂ ಪಾರಾಯಣವನ್ನು ಮಾಡಿರಿ. ರಾಯರ ಪೂರ್ಣ ಅನುಗ್ರಹ ನಿಮಗೆ ಸಿಗುತ್ತೆ ಅಂತ ಅನ್ನುವಂಥದ್ದು ತುಂಬ ವಿಶೇಷವಾದಂಥ ಒಂದು ಶ್ಲೋಕ. ಮತ್ತು ಇನ್ನೊಂದು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ, ಕೆಲವೊಬ್ರು ಹೇಳ್ತಾ ಇರ್ತೀರಾ, ಮೇಡಮ್ ನಮಗೆ ತಪ್ಪಾಗಿ ಉಚ್ಚಾರಣೆ ಆಗಿಬಿಡುತ್ತೆ ಮೇಡಮ್, ಏನು ಮಾಡೋದು ಮೇಡಮ್, ನಾನು ಪ್ರಯತ್ನ ಮಾಡ್ತೀನಿ, ನಂಗೆ ಓದೋಕ್ಕೆ ತುಂಬ ಆಸೆ ಆಗುತ್ತೆ, ಆದರೆ ನನಗೆ ತಪ್ಪಾಗಿ ಉಚ್ಚಾರಣೆ ಆಗಿಬಿಡುತ್ತೆ, ಏನು ಮಾಡೋದು ಅಂತ ಹೇಳಿ. ಇದಕ್ಕೆ ಒಂದು ಕತೆ ಹೇಳ್ತೀನಿ. ಒಮ್ಮೆ ರಾಯರ ಮಂತ್ರಾಲಯದಲ್ಲಿ ರಾಯರ ಬೃಂದಾವನದ ಮುಂದೆ ಒಬ್ಬ ಭಕ್ತ ನಿಂತ್ಕೊಂಡು ಶ್ಲೋಕ ಪಾರಾಯಣವನ್ನು ಮಾಡ್ತಾ ಇರ್ತಾನೆ. ಆಗ ಅಲ್ಲಿರುವಂಥ ಪುರೋಹಿತರು ಏನು ಮಾಡ್ತಾರೆ ಅಂದರೆ, ನಮ್ಮ ಪೂಜೆ ಮಾಡುವಂಥ ರಾಯರ ಬೃಂದಾವನವನ್ನು ಪೂಜೆ ಮಾಡುವಂಥ ಪುರೋಹಿತರು ಏನು ಮಾಡ್ತಾರಂತೆ, ಅವರನ್ನು ಆ ಒಂದು ಆ ಭಕ್ತನನ್ನು ಏನು ಮಾಡ್ತಾರಂತೆ, ತಪ್ಪು ತಪ್ಪಾಗಿ ಹೇಳ್ತಾ ಇದ್ದೆ ಶ್ಲೋಕ ನೀನು ಅಂತ ಹೇಳಿ ಮಠದಿಂದ ಹೊರಗಡೆ ಕಳಿಸ್ಬಿಡ್ತಾರಂತೆ. ಆಗ ಆ ರಾತ್ರಿ ಅವರ ಸ್ವಪ್ನದಲ್ಲಿ ಗುರುರಾಯರು ಹೋಗ್ತಾರಂತೆ. ಗುರುರಾಯರು ಹೋಗಿ, ನೀ ಬೆಳಗ್ಗೆ ಈ ರೀತಿಯಾಗಿ ಮಾಡಿದ್ಯಲ್ಲಪ್ಪ, ನೀನು ಅವರನ್ನು ಯಾಕೆ ನೀನು ನಮ್ಮ ಮಠದಿಂದ ಹೊರಗಡೆ ಕಳಿಸ್ದೆ, ನೀನು ಅವ್ರು ಎಷ್ಟು ಚೆನ್ನಾಗಿ ನನ್ನ ಮುಂದೆ ಶ್ಲೋಕವನ್ನು ಹೇಳ್ತಾ ಇದ್ರು ಅಂತ ಹೇಳಿ. ಆಗ ಅವ್ರು ಹೇಳ್ತಾರಂತೆ, ಗುರುಗಳೇ ಇಲ್ಲ, ಅವರು ತಪ್ಪು ತಪ್ಪಾಗಿ ನಿಮಗೆ ಉಚ್ಚಾರಣೆ ಮಾಡಿ ಶ್ಲೋಕವನ್ನು ಹೇಳ್ತಾ ಇದ್ರು, ತುಂಬ ತಪ್ಪಿತ್ತು ಅವ್ರ ಮಂತ್ರಗಳಲ್ಲಿ, ಹಾಗಾಗಿ ನಾನೇನು ಮಾಡಿದೆ, ನಿಮ್ಮ ಮುಂದೆ ತಪ್ಪಾಗಿ ಉಚ್ಚಾರಣೆ ಮಾಡ್ತಾ ಇದ್ದಾರೆ ಶ್ಲೋಕ ಅಂತ ಹೇಳಿ ನಾನು ಅವ್ರನ್ನ ಹೊರಗಡೆ ಕರೆಸ್ಬಿಟ್ಟೆ ಅಂತ ಹೇಳ್ತಾರಂತೆ. ಅದಾದ ಮೇಲೆ ರಾಯರು ಏನು ಹೇಳ್ತಾರಂತೆ ಗೊತ್ತಾ, ಅವನು ಶ್ಲೋಕವನ್ನು ತಪ್ಪಾಗಿ ಉಚ್ಚಾರಣೆ ಮಾಡ್ತಾ ಇರಬಹುದು, ಆದರೆ ಅವನು ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ನನಗೆ ಶ್ಲೋಕ ಪಾರಾಯಣವನ್ನು ಮಾಡ್ತಾ ಇದ್ದಾನೆ, ತಪ್ಪಾದರೂ ಪರವಾಗಿಲ್ಲ, ನಾನು ರಾಯರನ್ನ ಸ್ಮರಣೆ ಮಾಡಬೇಕು, ರಾಯರ ಪ್ರೀತಿಗಾಗಿ ನಾನು ಶ್ಲೋಕವನ್ನು ಪಾರಾಯಣ ಮಾಡಬೇಕು ಅಂತ ಹೇಳಿ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇದ್ದ. ನೀನು ಆ ಭಕ್ತಿಯನ್ನು ನೋಡಬೇಕಾಗಿತ್ತೆಯೇ ಹೊರತಾಗಿ ಅವನ ತಪ್ಪನ್ನು ಯಾಕೆ ಹುಡುಕಕ್ಕೆ ಹೋದೆ, ನೀನು ಮಾಡಿದ್ದು ತುಂಬ ತಪ್ಪು ಅಂತ ಹೇಳಿ ಆ ಒಂದು ಗುರುಗಳಿಗೆ ಸ್ವಪ್ನದಲ್ಲಿ ರಾಯರು ಹೋಗಿ ಹೇಳ್ತಾರಂತೆ. ಈ ರೀತಿ ನಿಮ್ಮ ಮನಸ್ಸಲ್ಲಿ ರಾಯರಿಗೆ ಒಂದು ಶ್ಲೋಕ ಪಾರಾಯಣ ಮಾಡಬೇಕು ಅನ್ನುವಂಥ ಒಂದು ಭಕ್ತಿ ಇದ್ದು, ನಾನು ಕಲಿತೀನಿ ಮೇಡಮ್, ಅದನ್ನು ನಾನು ಕಲಿತು ಪಾರಾಯಣ ಮಾಡ್ತೀನಿ ಅಂದರೆ ರಾಯರು ಖಂಡಿತ ನಿಮಗೇನು ಮಾಡೋದಿಲ್ಲ ಸ್ನೇಹಿತರೆ. ನಾನು ಇದನ್ನು ಹೇಳ್ತೀನಲ್ಲ, ನಿಮಗೇನೂ ಶಿಕ್ಷೆ ಅವ್ರು ಕೊಡೋದಿಲ್ಲ, ನೀವು ಹೆದರಬೇಡಿ. ನಿಮಗೆ ಹೇಳಲಿಕ್ಕೆ ಒಂದು ನಿಮ್ಮ ಮನಸ್ಸಲ್ಲಿ ಆ ಭಕ್ತಿ ಇರಬೇಕು, ನಾನು ಶ್ಲೋಕವನ್ನು ಹೇಳೇ ಹೇಳ್ತೀನಿ ಅನ್ನುವಂಥ ಒಂದು ಭಕ್ತಿ ಇರಬೇಕು. ಎರಡನೇದಾಗಿ ರಾಯರ ಮೇಲೆ ನಿಮಗೆ ಆ ಪ್ರೀತಿ ವಾತ್ಸಲ್ಯ ಇದ್ದಾಗ ನಿಮ್ಮ ಏನೇ ತಪ್ಪುಗಳಿದ್ರೂ ಅವ್ರು ಅದನ್ನು ಕ್ಷಮಿಸ್ತಾರೆ, ಏನೇ ತಪ್ಪಿದ್ರೂ ಕ್ಷಮಿಸ್ತಾರೆ, ಅದು ಖಂಡಿತವಾಗ್ಲೂ ಸತ್ಯ. ಹಾಗಾಗಿ ನನಗೆ ತಪ್ಪಾಗಿ ಉಚ್ಚಾರಣೆ ಮಾಡೋಕ್ಕೆ ಬರುತ್ತೆ ಅಂದರೂ ಪರವಾಗಿಲ್ಲ, ಮಾಡಿ, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿನೇ ಪ್ರತಿಯೊಬ್ಬನೂ ಕಲಿಯೋದು. ಈಗ ನಾವು ಚಿಕ್ಕ ವಯಸ್ಸಿಂದನೂ ಕೂಡ ನಾವೇನು ಸ್ಕೂಲಿಗೆ ಸೇರ್ತಾನೆ ನಾವೆಲ್ಲ ಓದ್ಬಿಡ್ತೀವಾ? ಇಲ್ಲ ಅಲ್ವಾ? ಪ್ರತಿಯೊಬ್ಬನೂ ತಪ್ಪು ಮಾಡಿನೇ ತದನಂತರ ಸರಿ ಮಾಡ್ಕೊಳ್ಳೋದು. ನಾವು ತಪ್ಪು ಮಾಡಿನೇ ಸರಿ ಮಾಡ್ಕೊಳ್ಬಹುದು, ತೊಂದರೆ ಇಲ್ಲ. ನಿಮ್ಗೆ ಒಂದೆರಡು ಸತಿ ಉಚ್ಚಾರಣೆ ಕಷ್ಟ ಆಗುತ್ತೆ, ಆದರೆ ಸರಿಯಾಗಿ ನೀವು ಉಚ್ಚಾರಣೆ ಮಾಡುವವರೆಗೂ ಪ್ರಯತ್ನವನ್ನು ಬಿಡಬೇಡಿ. ರಾಯರ ಕೃಪೆ ನಿಮ್ಮ ಮೇಲಿದೆ ಅಂದರೆ ಖಂಡಿತ ಆ ಶ್ಲೋಕ ನಿಮಗೆ ಬಾಯ್ಪಾಠ ಆಗುತ್ತೆ, ಸರಿನಾ? ತಪ್ಪದೆ ಈ 3 ದಿನ ನೀವು ಈ ರಾಯರ ಪೂರ್ಣಬೋಧ ಶ್ಲೋಕವನ್ನು ಖಂಡಿತವಾಗ್ಲೂ ಪಾರಾಯಣ ಮಾಡಿ. ಇದರಂಥ ಒಂದು ಮಹಾ ಶ್ಲೋಕ ಇಲ್ಲ ಅಂತ ನನ್ನ ಒಂದು ಪರ್ಸ್ನಲ್ ಅಭಿಪ್ರಾಯ ನಿಜವಾಗ್ಲೂ. ಯಾಕಂದರೆ ನಾನು ತುಂಬ ವರ್ಷದಿಂದ ಈ ಶ್ಲೋಕವನ್ನು ಪಾರಾಯಣ ಮಾಡ್ಕೊಂಡ್ಬರ್ತಾ ಇದ್ದೀನಿ. ಹಾಗಾಗಿಯೇ ನಿಮ್ಮೆಲ್ಲರಿಗೂ ಕೂಡ ಈ ಶ್ಲೋಕದ ಅನುಕೂಲ ಆಗಲಿ ಅಂತಲೇ ನಾನು ನಿಮಗೆಲ್ಲರಿಗೂ ಹೇಳ್ಕೊಟ್ಟಿದ್ದು, ಸರಿನಾ? ಯಾರೂ ಕೂಡ ಹೆದರ್ಕೊಳ್ಬೇಡಿ. ಯಾರೋ ಯಾವುದೋ ವಿಡಿಯೋದಲ್ಲಿ ಹೇಳಿದ್ರು ನೀವೇನು ಯೋಚನೆ ಮಾಡಬೇಡಿ. ಧೈರ್ಯವಾಗಿ ಶ್ಲೋಕ ಪಾರಾಯಣವನ್ನು ಮಾಡಿ. ನೀವು ಹೋಗಿ ಅವರಲ್ಲಿ ಕಮೆಂಟ್ ಮಾಡಿ, ನಾನು ನಿತ್ಯ ಈ ಶ್ಲೋಕ ಪಾರಾಯಣ ಮಾಡ್ತಾ ಇದ್ದೀನಿ, ನನಗೇನು ತೊಂದರೆ ಆಗಿಲ್ಲ, ನೀವು ಯಾಕೆ ಈ ಥರದ್ದೆಲ್ಲ ಹೇಳ್ತೀರಾ ಅಂತ ಹೇಳಿ ನೀವು ಹೋಗಿ ಧೈರ್ಯವಾಗಿ ಅವರಲ್ಲಿ ಕಮೆಂಟ್ ಮಾಡಿ, ಆಯಿತಾ? ಅದನ್ನು ಬಿಟ್ಟು ಈ ಶ್ಲೋಕದ ಬಗ್ಗೆ ಇಲ್ಲ ಸಲ್ಲದನ್ನು ಖಂಡಿತ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಒಂದು ಮಹಾ ಶ್ಲೋಕ ಇದು, ಆಯಿತಾ? ಇದು ನಿಮ್ಮನ್ನು ಉದ್ಧರಿಸಬೇಕು ಅಂತ ಇರುವಂಥ ಒಂದು ಶ್ಲೋಕವೇ ಹೊರತಾಗಿ ನಿಮಗೇನೂ ತೊಂದರೆ ಅಂತೂ ಖಂಡಿತವಾಗ್ಲೂ ಆಗಲ್ಲ, ಸರಿನಾ? ಇದ ಹೇಳ್ತಾ ಇವತ್ತು ಇಲ್ಲಾಂದ್ರೂ ಒಂದು 2-3 ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತೀನಿ. ವಿಶೇಷವಾಗಿ ರಾಯರಿಗೆ ಹೇಗೆಲ್ಲ ಸೇವೆಗಳನ್ನ ಮಾಡಬಹುದು ನೀವು ಈ 3 ದಿನ ಅಂತ ಹೇಳಿ ನಾನು ಅಪ್ಲೋಡ್ ಮಾಡ್ತೀನಿ. ಸ್ವಲ್ಪ ತಡ ತಡವಾಗಿ ಅಪ್ಲೋಡ್ ಮಾಡಿದ್ರೂ ಕೂಡ ಪೂರ್ಣ ಮಾಹಿತಿ ನಾನು ಈ ವಿಡಿಯೋಗಳಲ್ಲಿ ಈ ದಿನ ನಾನು ನಿಮಗೆ ತಿಳಿಸ್ಬಿಡ್ತೀನಿ, ಸರಿನಾ? ನೋಡ್ತಾ ಇರಿ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ.